ಈ ತಾಲೂಕು ಹುಡುಗರು ತಾಲೂಕು ಇಂಥ ತಾಲೂಕಿನ ಸಮಸ್ತ ಏನು ನಿರುದ್ಯೋಗಿಗಳು ವಿಶೇಷವಾಗಿ ಅನೇಕ ಕೋರ್ಸ್ಗಳು ಏನು ಇಂಜಿನಿಯರ್ ಹಿಡಿದು ಜೊತೆಗೆ ಎಸ್ ಎಲ್ ಸಿ ಹೊಂದಿರುವುದು ಡಿಪ್ಲೊಮಾಡುದು ಅನೇಕ ಏನು ವೃತ್ತಿ ವೃತ್ತಿಪರ ಕೋರ್ಸ್ಗಳು

ಅದರಲ್ಲಿ ಸುಮಾರು ಮೂರ್ನಾಲ್ಕು ಸಾವಿರ ಜನ ಎಸ್ ಎಲ್ ಸಿ ಫೇಲ್ ಆಗೋದು ಎಸ್ ಎಲ್ ಸಿ ಪಾಸ್ ಆಗಿರ್ಬೋದು ಎಸ್ ಎಲ್ ಸಿ ಫೇಲ್ ಆಗಿರ್ಬೋದು ಮತ್ತು ಪದವಿಯನ್ನು ಪಡ್ಕೊಳ್ಬೋದು ಸಿ ನಿರ್ಮಿಸ್ಬೋದು ಅನೇಕ ಜನ ಈ ಉದ್ಯೋಗಕ್ಕಾಗಿ ಇದು ಅರಿತಾ ಇದ್ದಾರೆ ನಮ್ಮ ದೇಶದಲ್ಲಿ ಯಾಕಂದರೆ ಉದ್ಯೋಗ ಅನ್ನೋದು ಪ್ರತಿಯೊಬ್ಬ ಆ ಒಂದು ಮಟ್ಟದಲ್ಲಿ ಇವತ್ತು ನಮ್ಮ ಕರ್ನಾಟಕ ಜನ ಸರ್ಕಾರ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಇವತ್ತೇನು ನಾವು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ರಾಜ್ಯದಲ್ಲಿ ತಮ್ಮೆಲ್ಲ ಒಂದು ಜನರ ಆಶೀರ್ವಾದ ಸರ್ಕಾರ ಮಾಡಿ ನಾವು ಪಂಚ ಗ್ಯಾರಂಟಿಯನ್ನು ಕೂಡ ಘೋಷಣೆ ಮಾಡಿದ್ದೇವೆ ಅದರಲ್ಲಿ ಗೃಹಲಕ್ಷ್ಮಿ ಗೃಹ ಜ್ಯೋತಿ ಅನ್ನಭಾಗ್ಯ ಶಕ್ತಿ ಯೋಜನೆ ಯುವ ನೀತಿ ಯೋಜನೆ ಯುವ ನಿಧಿ ವಿಶೇಷವಾಗಿ ಏನು ಬದಲಿಲ್ಲ ಆತಂಕ ಒಂದು ಡಿಪ್ಲೋಮೋ ಐ ಟಿ ಐತಿಗಳಿಂದ ಅವ್ರಿಗೆ ಅವರಿಗೆ ಕಲ್ಪಿಸಿಕೊಡ್ಬೇಕು ಅನ್ನೋ ಅನ್ನೋದು ಉದ್ದೇಶ ಅದರಲ್ಲಿ ನಮ್ಮ ಸರ್ಕಾರ ಆ ಮದುವೆ ಆದಂಥವರಿಗೆ ಪ್ರತಿ ತಿಂಗಳ ಮೂರು ಸಾವಿರ ರೂಪಾಯಿಯನ್ನು ನಾವು ಕೊಡು ಮಾಡ್ತಾ ಇದ್ದೀವಿ ಮತ್ತು ಐ ಟಿ ಐ ಇದು ಈ ಮುಂತಾದ ಉದ್ಯೋಗ ಕೋರ್ಸ್ಗಳನ್ನು ಮಾಡ್ಕೊಂಡು ಹದಿನೈದು ನೂರು ರೂಪಾಯಿಯನ್ನು ಅವ್ರಿಗೆ ಪ್ರತಿ ತಿಂಗಳ ಅವ್ರಿಗೆ ನಾವು ಇವತ್ತು ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ ನಮ್ಮ ಸರ್ಕಾರ ಯಾಕಂದರೆ ಈ ದೇಶದಲ್ಲಿ ಒಂದು ಯುವಕರ ಸಂಖ್ಯೆ ಹೆಚ್ಚಿದೆ ಆ ಯುವಕರ ಸಂಖ್ಯೆಗೆ ಯುವಕರಿಗೆ ನಾವು ಉದ್ಯೋಗವನ್ನು ಕಲ್ಪಿಸಿಕೊಡುವಂಥದ್ದು ಸರ್ಕಾರದ ಅಗ್ನಿ ಕರ್ತವ್ಯ ಯಾವುದೇ ಸರ್ಕಾರ ಇರ್ಬೋದು ರಾಜ್ಯ ಸರ್ಕಾರ ಇರ್ಬೋದು ಕೇಂದ್ರ ಸರ್ಕಾರ ನಮಗೆ ಗೊತ್ತಿರೋ ಹಾಗೆ ಕೇಂದ್ರ ಸರ್ಕಾರದಲ್ಲಿ ಏನು ಎರಡ್ ಸಾವಿರದ ಅಧಿಕಾರಕ್ಕೆ ಬರುವಂತ ಪೂರ್ವ ಸನ್ಮಾನ್ಯ ಪ್ರಧಾನಿಗಳಾದಂತಹ ನರೇಂದ್ರ ಮೋದಿ ಏನು ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಡ್ತೀನಿ ಅಂತ ಹೇಳಿ ನಿರುದ್ಯೋಗಿಗಳಿಗೆ ಅವರು ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಮತ್ತು ಅವರು ಚುನಾವಣೆ ಪೂರ್ವದಲ್ಲಿ ಭರವಸೆಯನ್ನು ಕೊಟ್ಟರು ಭರವಸೆ ಕೊಟ್ಟಂತೆ ಈಗಾಗಲೇ ತಮಗೆ ಗೊತ್ತಿದೆ ಮೂರನೇ ಅವಧಿಯಲ್ಲಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಿಯಾಗಿದ್ದಾರೆ ನಮ್ಮ ದೇಶ ಇವತ್ತು ಎಷ್ಟು ಉದ್ಯೋಗವನ್ನು ಕಲ್ಪಿಸಿಕೊಟ್ಟರು ಅನ್ನೋದು ಲೆಕ್ಕನೇ ಇಲ್ಲ ಯಾಕಂದರೆ ಕಲ್ಪಿಸಿಕೊಡುವಂಥ ಕೆಲಸ ಮಾಡಲಿಲ್ಲ ಆ ಕಳೆದ ಎರಡು ಸಾವಿರದ ಹದಿನಾಲ್ಕರಿಂದ ಏನು ಹತ್ತೊಂಬತ್ತು ರೋಡಿಯು ಅಧಿಕಾರದಲ್ಲಿದ್ದಾಗ ಎರಡು ಎರಡು ಕೋಟಿ ಪ್ರತಿ ವರ್ಷಕ್ಕೆ ತಂದ್ರೆ ಸುಮಾರು ಹತ್ತು ಕೋಟಿ ಉದ್ಯೋಗವನ್ನು ಕೊಡಬೇಕಾಗಿತ್ತು ಆದರೆ ಅದು ಕೊಡುವಂಥ ಕೆಲಸ ಆಗಿದೆ ಆದ ಕಾರಣ ಇವತ್ತು ನಮ್ಮ ಕರ್ನಾಟಕ ಎಡ ಸರ್ಕಾರ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯವರು ಒಂದು ಯುವ ನೀತಿಯನ್ನು ತರೋದ್ರ ಮುಖಾಂತರ ಈ ರಾಜ್ಯದಲ್ಲಿ ಅನೇಕ ನಿರುದ್ಯೋಗಿಗಳಿಗೆ ಇವತ್ತು ಆಸರೆಯಾಗಿ ಅವರಿಗೆ ಬೆನ್ನೆಲವಾಗಿ ಇವತ್ತು ನಮ್ಮ ಸರ್ಕಾರ ನಿಂತಿದೆ ಅನ್ನೋ ಮಾತ್ರ ಕೂಡ ನಾನು ಭಾಳ ಹೆಮ್ಮೆ ಹತ್ರ ಈ ಮಾತನ್ನು ಅದೇ ರೀತಿಯಲ್ಲಿ ಇವತ್ತು ನಮ್ಮ ತಾಲೂಕಿನಲ್ಲಿ ಕೂಡ ಅನೇಕ ಜನ ನಿರುದ್ಯೋಗ ಪಾಪ ವಿದ್ಯಾಭ್ಯಾಸವನ್ನು ಪಡೆದಿದ್ದಾರೆ ಮದುವೆಯನ್ನು ಮುಗಿಸಿದ್ದಾರೆ ವೃತ್ತಿಪರ ಕೋರ್ಸ್ಗಳನ್ನು ಮುಗಿಸಿದ್ದಾರೆ ಅವ್ರಿಗೆಲ್ಲೋ ಉದ್ಯೋಗ ಇಲ್ಲ ನನ್ನ ಹತ್ರ ಹಲವಾರು ಸಾರಿ ಬಂದಿರ್ತಾರೆ ಯಾಕಂದ್ರೆ ಉದ್ಯೋಗ ಕೊಡ್ರಿ ನನಗೆ ಸಣ್ಣ ಪುಟ್ಟ ಒಂದು ಕಸ ಹುಡುಗುದಾದ್ರೂ ಕೂಡ ಸರಿ ಅನ್ನೋ ಮಟ್ಟಕ್ಕೆ ಬರ್ತಾರೆ ಪಾಪ ಎಷ್ಟೋ ಜನ ಇವತ್ತು ಇಂಜಿನಿಯರ್ ಹೋದಂಥವ್ರು ಎಂ ಬಿ ಬಿ ಎಸ್ ಹೋದಂಥವ್ರು ಇವತ್ತು ಎಲ್ಲೋ ಚಾರ್ಚೂರು ಪಗಾರಕ್ಕ ಏನೇನೋ ಕೆಲಸ ಮಾಡ್ತಾ ಅನೇಕ ಜನ ನಾನು ನೋಡಿದೀನಿ ಇಂಜಿನಿಯರ್ ಓದಂಥವ್ರು ಪದವಿ ಓದಿದಂಥವ್ರು ಹೋಟ್ಲಿನಲ್ಲಿ ಸರ್ವರಾಗಿ ಕೆಲಸ ಮಾಡ್ತಾ ಇದ್ದಾರೆ ಲೀಟರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಇನ್ನು ಅವರ ಕಷ್ಟಕ್ಕೆ ನಾವು ಕೂಡ ನೇರ ನೆರವು ಹಾಕ್ತೇವೆ ಜನಪ್ರತಿನಿಧಿಗಳಾದ ಕೂಡ ನಮ್ಮ ಅದರಲ್ಲಿ ನಮ್ಮ ದೃಢ ಸಂಕಲ್ಪ ಫೌಂಡೇಶನ್ ಗೌರವ ಅಧ್ಯಕ್ಷರು ರಾಘವೇಂದರು ರಾಘವೇಂದ್ರವರು ಮತ್ತು ನಮ್ಮ ಯೂರನ್ನ ನಾಗರಾಜ್ ಅವರು ಇಲ್ಲ ಈ ಉದ್ಯೋಗ ಮೇಳ ಮಾಡೋಣ ಮಾಡಿ ನಿರುದ್ಯೋಗರು ಈ ಉದ್ಯೋಗವನ್ನು ಕಲ್ಪಿಸಿಕೊಡಲ್ಲ ಸರ್ ಅಂತೇಳಿ ನನ್ನ ಹತ್ರ ಬಂದು ಮನವಿ ಮಾಡಿಕೊಂಡ್ರು ನನಗೂ ಕೂಡ ಎರಡು ಬಾರಿ ಮಾಡಿದ್ದೆ ಅಂದರೆ ಈ ಬಾರಿಯೂ ಕೂಡ ಮಾಡ್ತೀನಿ ಅಂತೇಳಿ ನಾನು ಜನರಿಗೆ ಮತ್ತು ಯುವಕರಿಗೆ ಭರವಸೆ ಕೊಟ್ಟಿದ್ದೆ ಆ ನಿಟ್ಟಿನಲ್ಲಿ ಇವತ್ತು ಇದನ್ನ ಪ್ರತಿ ವರ್ಷ ಕೈಗೊಳ್ಳಬೇಕು ಅನ್ನೋದು ನಮ್ಮ ಉದ್ದೇಶ ಇದು ಕೇವಲ ಒಂದು ವರ್ಷ ಮಾಡಿ ಆಗೋದಿಲ್ಲ ಯಾಕಂದರೆ ಯಾಕಂದ್ರೆ ನಿರುದ್ಯೋಗಿಗಳು ಪ್ರತಿದಿನ ಬಿಡ್ತಾ ಇರ್ತಾರೆ ಏನು ತಮ್ಮ ವಿದ್ಯಾಭ್ಯಾಸವನ್ನು ಮೇಲೆ ಏನು ಮಾಡ್ಬೇಕಪ್ಪ ಅನ್ನೋದು ಚಿಂತನೆ ಇರುತ್ತೆ ತಂದೆ ತಾಯಿಗೆ ಭಾರ ಆಗಿ ಮನೆಗೆ ಭಾರ ಆಗಿ ತಂದೆ ತಾಯಿಯರು ಕೂಡ ಏನಾರು ಮಾಡ್ರಿ ಅಂತ ಹೇಳಿ ಅವ್ರಿಗೆ ಕೇಳ್ತಿರ್ತಾರೆ ಅವ್ರ ತಂದೆ ತಾಯಿ ಕೂಡ ನನ್ನ ಹತ್ರ ಅನೇಕ ಜನ ಬಂದು ತಮ್ಮ ತಿಳ್ಕೊಂಡಿದ್ದಾರೆ ಆ ನಿಟ್ಟಿನಲ್ಲಿ ಈ ಒಂದು ಬೃಹತ್ ಉದ್ಯೋಗ ಮಹಿಳಾ ಉದ್ಯೋಗ ಮೇಳವನ್ನು ಜು ಇಪ್ಪತ್ತರಂದು ಅಂದ್ಕೊಂಡಿದ್ದೇವೆ ಅದಕ್ಕೆ ನಾನು ಮಾಧ್ಯಮದ ಸ್ನೇಹಿತರ ಮುಖಾಂತರ ನಾವು ದೃಶ್ಯ ಮಾಧ್ಯಮ ಇವರು ವೃದ್ಧಿ ಮಾಧ್ಯಮದವರಿಗೆ ವಿನಂತಿ ಮಾಡಿಕೊಳ್ಳೋದ್ರೆ ನಮ್ಮ ತಾಲೂಕಿನ ಆದ್ಯಂತ ಇವತ್ತೇನು ಇದು ಒಂದು ವಿದ್ಯಾವಂತರು ಇವತ್ತು ಪದವಿಯನ್ನು ಪಡೆದು ವೃತ್ತಿಪರ ಕೋರ್ಸನ್ನು ಹೋಗಿ ಇವತ್ತೇನು ಕೆಲಸ ಇದ್ದಾಗ ಅಂಗಾಡ್ತಿದ್ದಾರೆ ಅವರೆಲ್ಲರಿಗೂ ಒಂದು ಅವಕಾಶ ಆಗುತ್ತೆ ಅದಕ್ಕೆ ತಾವೆಲ್ಲರೂ ಈ ಒಂದು ಇಪ್ಪತ್ತನೇ ತಾರೀಕಿಗೆ ಬೆಳಗ್ಗೆ ಸುಮಾರು ಹತ್ತು ಗಂಟೆ ಮತ್ತು ಆಯ್ಕೆಯಾದಂಥ ಇದರಲ್ಲಿ ಯಾರು ಇಂಟರ್ವ್ಯೂ ಮಾಡ್ತಾರೆ ನಾವು ಅವರಿಗೆ ಒಂದು ಇಂಟರ್ವ್ಯೂ ಅನ್ನು ಮಾಡ್ತೀವಿ ಆ ಐವತ್ತು ಕಂಪನಿಗಳು ಬರ್ತಾ ಇದೆ ಏನು ಐವತ್ತು ಕಂಪನಿ ಈ ರಾಜ್ಯದಲ್ಲಿ ಹೆಸರಾದಂಥ ಏನು ಕಂಪನಿಗಳು ಅದು ಆಗಿರ್ಬೋದು ನಮ್ಮ ಇಲ್ಲಿ ಸ್ವಯಂ ನಮ್ಮ ರಾಜ್ಯದ ಕೆಲವಷ್ಟು ಕಂಪನಿಗಳಿರ್ಬೋದು ಅವರೆಲ್ಲರೂ ಕೂಡ ಇದರಲ್ಲಿ ಐವತ್ತು ಕಂಪನಿಗಳು ಭಾಗವಹಿಸ್ತಾ ಇದ್ದಾರೆ ಯಾರು ನಿರುದ್ಯೋಗ ರೀತಿ ನಾವು ಇದರ ಸದು ಪಡ್ಕೋಬೇಕು ಅನ್ನೋ ಮಾತು ಪತ್ರವನ್ನು ಯಾರು ಅದರಲ್ಲಿ ಆಯ್ಕೆ ಆಗ್ತದೆ ಅವ್ರಿಗೆ ಅದೇ ವೇದಿಕೆಯಲ್ಲೇ ನಾವು ಆದೇಶ ಪತ್ರವನ್ನು ಕೂಡ ಕೊಡುವಂತ ಕೆಲಸ ಮಾಡ್ತಾ ಇದ್ದೀವಿ ಅಂದ್ರೆ ಉದ್ಯೋಗವನ್ನು ಕನ್ಫರ್ಮ್ ಅವ್ರಿಗೆ ಒಂದು ಉದ್ಯೋಗ ಗ್ಯಾರಂಟಿ ಆಗಿ ಸಿಕ್ಕಿದೆ ಅನ್ನೋದಕ್ಕೆ ಅವತ್ತೇ ನಾವು ಅವರಿಗೆ ಆಯ್ಕೆ ಆದಂಥವ್ರಿಗೆ ಆದೇಶ ಪತ್ರವನ್ನು ಕೂಡ ಇವತ್ತು ಶುರು ಮಾಡ್ತಾ ಇದ್ದೀವಿ ಆದ ಕಾರಣ ನಮ್ಮ ಸಮಸ್ತ ಹೂವು ಹಾಗೂ ಇಂಥ ತಾಲೂಕಿನ ಜನತೆಗೆ ನಾನು ಎಸ್ ಆರ್ ಕೆ ಫೌಂಡೇಶನ್ ವತಿಯಿಂದ ಮತ್ತು ನಮ್ಮ ದುರ್ಗಾ ಸಂಕಲ್ಪ ಫೌಂಡೇಶನ್ ವತಿಯಿಂದ ವಿನಂತಿ ಮಾಡ್ಕೊಳ್ತೀನಿ ನಾವೆಲ್ಲರೂ ಬಂದು ಇಪ್ಪತ್ತನೇ ತಾರೀಕು ಈ ಒಂದು ಐವತ್ತು ಕಂಪನಿಗಳಿಗೆ ಒಂದು ರಾಜ್ಯದ ಪ್ರಮುಖ ಕಂಪನಿಗಳು ಬರ್ತಾ ಇದ್ದಾರೆ ತಾವು ಬಂದು ಅದರಲ್ಲಿ ಭಾಗವಹಿಸಿ ನಾವು ಎಲ್ಲರೂ ಕೂಡ ಅವಕಾಶವನ್ನು ಪಡ್ಕೋಬೇಕು ಅಂತ ಹೇಳಿ ತಮ್ಮ ಮುಖಾಂತರ ನಾನು ಹೇಳಿಕೆ ಇಚ್ಛೆ ಕೊಡ್ತೇವೆ ಮತ್ತು ಅದೇ ರೀತಿ ನಾನು ಮಾಧ್ಯಮದವರಿಗೆ ವಿನಂತಿ ಮಾಡ್ಬೋದು ಅಂದ್ರೆ ಈ ಒಂದು ಉದ್ಯೋಗ ಮೇಳದ ಬೃಹತ್ ಉದ್ಯೋಗ ಮೆಗಾವ್ಯ ಉದ್ಯೋಗ ಮೇಳವರ ಒಂದು ಪ್ರಚಾರವನ್ನು ಹೆಚ್ಚಿನ ಒಂದು ಪ್ರಚಾರವನ್ನು ತಮ್ಮ ಪತ್ರಿಕೆಯಲ್ಲಿ ಆಗಿರ್ಬೋದು ತಾವು ಈ ಯೂಟ್ಯೂಬ್ ಚಾನೆಲ್ನವರಾಗಿರ್ಬೋದು ನಾವೆಲ್ಲರೂ ಅದನ್ನು ನಾವು ಪ್ರಚಾರ ಕೊಟ್ಟು ಹೆಚ್ಚಿನ ನೆರೆ ತರಬೇಕು ತಾವು ಕೂಡ ಇದರಲ್ಲಿ ಬಂದು ಭಾಗವಹಿಸಿ ಆ ನಿರುದ್ಯೋಗಿಗಳಿಗೆ ಪ್ರೋತ್ಸಾಹಿಸಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ